ಮುಂಬೈ ನಗರದ ಪ್ರದೇಶದಲ್ಲಿ ಒಬ್ಬ ಹುಡುಗ ಆಟೋವನ್ನು ಓಡಿಸುತ್ತಿದ್ದ. ಅವನು ರಿಕ್ಷಾವನ್ನು ಬಾಡಿಗೆಗೆ ತೆಗೆದುಕೊಂಡಿದ್ದ. ಅಂದರೆ ಅವನು ಪ್ರತಿದಿನದ ಗಳಿಕೆಯಲ್ಲಿ ಒಂದು ಭಾಗವನ್ನು ರಿಕ್ಷಾದ ಮಾಲೀಕನಿಗೆ ಕೊಡಬೇಕಿತ್ತು. ತಾನು ಉಳಿಸಿದ ಅಲ್ಪ ಸ್ವಲ್ಪ ಹಣದಲ್ಲಿ ಮನೆಯ ಖರ್ಚನ್ನು ನಿಭಾಯಿಸುತ್ತಿದ್ದ. ಒಂದು ದಿನ ಸಂಜೆ ಅವನು ಮನೆಗೆ ಹಿಂತಿರುಗುತ್ತಿದ್ದಾಗ ಅವನ ಹೆಂಡತಿಯ ಫೋನ್ ಬಂತು. ಮನೆಯಲ್ಲಿ ರೇಷನ್ ಮುಗಿದಿದೆ, ಬರುವಾಗ ಸ್ವಲ್ಪ ರೇಷನ್ ಮತ್ತು ತರಕಾರಿಯನ್ನು ತೆಗೆದುಕೊಂಡು ಬನ್ನಿ ಎಂದಳು. ಹುಡುಗನು ರಿಕ್ಷಾವನ್ನು ಸೈಡ್ನಲ್ಲಿ ನಿಲ್ಲಿಸಿ ಬೇಕಾದ ಸಾಮಾನುಗಳನ್ನು ಖರೀದಿಸಿದನು. ನಂತರ ರೇಷನ್ ಮತ್ತು ತರಕಾರಿಯನ್ನು ರಿಕ್ಷಾದ ಒಳಗೆ ಹಾಕುವವನಿದ್ದ. ತಕ್ಷಣ ಅವನ ಕಣ್ಣು ಸೀಟಿನ ಕೆಳಗಿದ್ದ ಚೀಲವೊಂದರ ಮೇಲೆ ಬಿತ್ತು. ಆ ಚೀಲ ಅವನದ್ದಾಗಿರಲಿಲ್ಲ. ಅವನು ಆಶ್ಚರ್ಯದಿಂದ ಆ ಚೀಲದ ಒಳಗೆ ಏನಿದೆ ಎಂದು ನೋಡಿದ. ನೋಡಿದರೆ ಆ ಚೀಲದಲ್ಲಿ ಬೆಲೆ ಬಾಳುವ ಚಿನ್ನದ ಆಭರಣಗಳಿದ್ದವು. ಅವುಗಳ ಬೆಲೆ ಸುಮಾರು 10 ಲಕ್ಷ ರೂಪಾಯಿ ಇರಬಹುದು. ಇದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು ಮತ್ತು ಇಂದು ರಿಕ್ಷಾದಲ್ಲಿ ಯಾರ್ಯಾರು ಕುಳಿತಿದ್ದರು ಮತ್ತು ಈ ಚೀಲವನ್ನು ಯಾರು ಬಿಟ್ಟು ಹೋಗಿರಬಹುದು ಎಂದು ಯೋಚಿಸುತ್ತಿದ್ದ. ಆ ಹುಡುಗ ಬಡವನಾಗಿದ್ದ ಮತ್ತು ತುಂಬಾ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದ. ಆ ಚೀಲವನ್ನು ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಈಗ ಅವನು ಆ ಚೀಲವನ್ನು ಏನು ಮಾಡುತ್ತಾನೆ? ಮನೆಗೆ ತೆಗೆದುಕೊಂಡು ಹೋಗುತ್ತಾನೋ, ಅವರಿಗೆ ತಲುಪಿಸುತ್ತಾನೋ? ಮುಂದೆ ನೋಡೋಣ. ಮೈಸೂರಿನಲ್ಲಿ ವಾಸಿಸುವ ಜಗದೀಶ್ಗೆ ಶಿಕ್ಷಣದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ ಕಾರಣ ಅವನು ಆಟೋ ರಿಕ್ಷಾವನ್ನು ಓಡಿಸಲು ಪ್ರಾರಂಭಿಸಿದನು. ಈ ಮಧ್ಯೆ ಅವನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದನು. ಆದರೆ ಆ ಹುಡುಗಿಯು ಅವನ ಸಮುದಾಯಕ್ಕೆ ಸೇರಿದವಳಾಗಿರಲಿಲ್ಲ. ಅದು ಹಳ್ಳಿಯಾಗಿದ್ದರಿಂದ ಅಲ್ಲಿಯ ಜನ ಅಂತರ್ಜಾತೀಯ ವಿವಾಹಕ್ಕೆ ಒಪ್ಪಿಗೆ ನೀಡುತ್ತಿರಲಿಲ್ಲ. ಆದರೂ ಸಹ ಜಗದೀಶ್ ರಮ್ಯಾಳನ್ನು ತುಂಬ ಪ್ರೀತಿಸುತ್ತಿದ್ದ. ರಮ್ಯಾ ಕೂಡ ಜಗದೀಶ್ನನ್ನು ಗಾಢವಾಗಿ ಪ್ರೀತಿಸುತ್ತಿದ್ದಳು. ಹಳ್ಳಿಯ ಆಚಾರಗಳನ್ನು ತಿಳಿದ ಅವರಿಬ್ಬರು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಎಲ್ಲಾದರೂ ದೂರ ಹೋಗಬೇಕೆಂದು ನಿರ್ಧಾರಕ್ಕೆ ಬಂದರು. ಇಬ್ಬರು ಒಬ್ಬರನ್ನೊಬ್ಬರು ತುಂಬ ಆಳವಾಗಿ ಪ್ರೀತಿಸುತ್ತಿದ್ದರು. ನಂತರ ಅವರು ಸದ್ದಿಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಮೈಸೂರಿನಿಂದ ಮುಂಬೈಗೆ ಬಂದರು. ಮುಂಬೈಗೆ ಹೋದ ನಂತರ ಸಣ್ಣದೊಂದು ಮನೆಯನ್ನು ಬಾಡಿಗೆಗೆ ಹಿಡಿದು ಮತ್ತು ದಿನ ಕಳೆದಂತೆ ಅವರು ಖರ್ಚಿಗೆ ಏನು ಮಾಡುವುದು ಎಂದು ಗೊತ್ತಾಗದೆ ಯಾವುದಾದರೂ ಒಂದು ಕೆಲಸವನ್ನು ಹುಡುಕಬೇಕು ಎಂದುಕೊಂಡನು. ಜಗದೀಶನಿಗೆ ಈ ದೊಡ್ಡ ನಗರದಲ್ಲಿ ಜೀವನ ಸಾಗಿಸುವುದು ಅಷ್ಟೊಂದು ಸುಲಭದ ಮಾತಲ್ಲವೆಂದು ಗೊತ್ತಿತ್ತು. ಆದರೆ ಜಗದೀಶ್ಗೆ ರಿಕ್ಷಾ ಓಡಿಸುವುದನ್ನು ಬಿಟ್ಟರೆ ಇನ್ನು ಯಾವ ಕೆಲಸವೂ ಬರುತ್ತಿರಲಿಲ್ಲ. ಉಳಿದ ಹಣದಲ್ಲಿ ಕಂತುಗಳಲ್ಲಿ ಆಟೋವನ್ನು ಖರೀದಿಸಿದನು. ಈಗ ಜಗದೀಶ್ ಮುಂಬೈನ ಬೀದಿ ಬೀದಿಗಳಲ್ಲಿಯೂ ಆಟೋ ಓಡಿಸಲು ಪ್ರಾರಂಭಿಸಿದನು. ಬಂದ ಹಣದಿಂದ ಅವರಿಬ್ಬರ ಜೀವನ ಸಾಗುತ್ತಿತ್ತು.
ಜಗದೀಶ್ ಮತ್ತು ರಮ್ಯಾ ಇಬ್ಬರೇ ಇರುವುದರಿಂದ ಅವರ ಸಂಪಾದನೆಗೆ ಅನುಕೂಲವಾಗಿ ಖರ್ಚು ಮಾಡುತ್ತಿದ್ದರು. ಆದ್ದರಿಂದ ಅವರಿಗೆ ಹೆಚ್ಚಿನ ಆರ್ಥಿಕ ಸಮಸ್ಯೆ ಇರಲಿಲ್ಲ. ಹೀಗೆ ಸಮಯ ಕಳೆದು ಸುಮಾರು ಒಂದು ವರ್ಷದ ನಂತರ ಅವರಿಗೆ ಮುದ್ದಾದ ಒಂದು ಗಂಡು ಮಗು ಜನಿಸಿತು. ಈಗ ಅವರ ಮನೆಯಲ್ಲಿ ಮೂವರು ಸದಸ್ಯರಾದರು. ಇದರಿಂದಾಗಿ ಖರ್ಚು ಕೂಡ ಸ್ವಲ್ಪ ಜಾಸ್ತಿ ಆಯಿತು. ಆದರೆ ಜಗದೀಶ್ ತನ್ನ ಮನೆಯ ಖರ್ಚನ್ನು ತುಂಬ ಚೆನ್ನಾಗಿ ನಿಭಾಯಿಸುತ್ತಿದ್ದ. ಅವರ ಮಗುವಿಗೆ 6 ತಿಂಗಳು ತುಂಬುವವರೆಗೂ ಎಲ್ಲವೂ ಚೆನ್ನಾಗಿ ಇತ್ತು. ಆದರೆ ದುರದೃಷ್ಟ, ಮಗು ಗಂಭೀರ ಅನಾರೋಗ್ಯಕ್ಕೆ ಬಲಿಯಾಯಿತು. ಈ ಬಾರಿ ಜಗದೀಶ್ ಮತ್ತು ರಮ್ಯಾ ತುಂಬ ಕಷ್ಟ ಅನುಭವಿಸಬೇಕಾಯಿತು. ಜಗದೀಶ್ ಮಗನ ಚಿಕಿತ್ಸೆಗಾಗಿ ತನ್ನ ಉಳಿತಾಯವನ್ನೆಲ್ಲ ಖರ್ಚು ಮಾಡಿದನು. ಆದರೂ ಇನ್ನೂ ಹಣದ ಕೊರತೆ ಉಂಟಾಯಿತು. ಚಿಕಿತ್ಸೆಗಾಗಿ ಹೆಚ್ಚಿನ ಹಣ ಅಗತ್ಯವಿದ್ದಾಗ ಜಗದೀಶ್ ತನ್ನ ಆಟೋವನ್ನು ಸಹ ಮಾರಿದನು. ಇದೇ ರಿಕ್ಷಾದಿಂದ ಅವನ ಜೀವನ ನಡೆಸುತ್ತಿದ್ದರು ಸಹ ಅವನಿಗೆ ತನ್ನ ಮಗನ ಪ್ರಾಣವೇ ಮುಖ್ಯವಾಗಿತ್ತು ಮತ್ತು ಮಗನ ಚಿಕಿತ್ಸೆಯೂ ಸಹ ಯಶಸ್ವಿಯಾಯಿತು. ಈಗ ಜಗದೀಶ್ ಕೆಲಸವಿಲ್ಲದೆ ಪರದಾಡುತ್ತಿದ್ದರೂ ಸಹ ಮಗ ಚೇತರಿಸಿಕೊಂಡಿರುವುದು ಅವನ ಪಾಲಿಗೆ ದೊಡ್ಡ ಸಮಾಧಾನವಾಗಿತ್ತು. ಈಗ ತನ್ನ ಹೆಂಡತಿ ಮಗನನ್ನು ನೋಡಿಕೊಳ್ಳುವುದು ಹೇಗೆ ಎಂದು ಅವನು ಚಿಂತಿತನಾಗಿ ಇದ್ದ. ಹೀಗೆ ಯೋಚಿಸುತ್ತಿರುವಾಗ ರಿಕ್ಷಾ ಓಡಿಸುತ್ತಿದ್ದ ಅವನ ಹಳೆಯ ಗೆಳೆಯರು ಅಲ್ಲಿಗೆ ಬಂದರು. ಇನ್ನೊಬ್ಬರು ರಿಕ್ಷಾವನ್ನು ಬಾಡಿಗೆ ಕೊಡುವಂತಹ ಗುತ್ತಿಗೆದಾರರಿದ್ದಾರೆ. ಅವರ ಬಳಿ ಹೋಗಿ ನೀನು ರಿಕ್ಷಾ ಬಾಡಿಗೆಗೆ ಪಡೆಯಬಹುದು ಮತ್ತು ಪ್ರತಿದಿನದ ಬಾಡಿಗೆಯನ್ನು ನೀನು ಅವರಿಗೆ ಕೊಡಬೇಕಾಗುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿದ ಜಗದೀಶ್ ಮುಖದಲ್ಲಿ ಆಶಾಭಾವನೆ ಮೂಡಿತು. ಜಗದೀಶ್ ಬಾಡಿಗೆ ರಿಕ್ಷಾ ತೆಗೆದುಕೊಳ್ಳಲು ಒಪ್ಪಿಕೊಂಡಿದ್ದರಿಂದ ಅವನ ಸ್ನೇಹಿತರು ಅವನನ್ನು ಗುತ್ತಿಗೆದಾರರ ಬಳಿ ಕರೆದುಕೊಂಡು ಹೋದರು. ಅಲ್ಲಿಗೆ ಹೋದ ನಂತರ ಗುತ್ತಿಗೆದಾರರು ಜಗದೀಶನಿಗೆ ರಿಕ್ಷಾವನ್ನು ಕೊಡಲು ಒಪ್ಪಿಕೊಂಡರು. ಆದರೆ ರಿಕ್ಷಾವನ್ನು ಓಡಿಸಲಿ ಅಥವಾ ಓಡಿಸದೇ ಇರಲಿ, ಪ್ರತಿದಿನ 200 ರೂಪಾಯಿ ರಿಕ್ಷಾ ಬಾಡಿಗೆಯನ್ನು ಕೊಡಬೇಕೆಂದು ಷರತ್ತು ವಿಧಿಸಿದರು. ಜಗದೀಶ್ ಸಹ ಈ ಷರತ್ತಿಗೆ ಒಪ್ಪಿಕೊಂಡನು. ಏಕೆಂದರೆ ಅವನಿಗೆ ಬೇರೆ ದಾರಿ ಇರಲಿಲ್ಲ. ಅವನು ಸಂತೋಷದಿಂದ ರಿಕ್ಷಾ ಓಡಿಸಲು ಪ್ರಾರಂಭಿಸಿದನು. ಕ್ರಮೇಣ ಸಮಯವು ಕಳೆದಿತ್ತು. ಪ್ರತಿದಿನ ಬಾಡಿಗೆ ನೀಡಿದರೂ ಸಹ ದಿನನಿತ್ಯದ ಅಗತ್ಯತೆಗಳನ್ನು ಪೂರೈಸಿಕೊಳ್ಳುವಷ್ಟು ಹಣ ಅವನ ಕೈಯಲ್ಲಿ ಇರುತ್ತಿತ್ತು. ಈಗ ರಮ್ಯಾ ಮತ್ತು ಜಗದೀಶ್ ಮಗನೊಂದಿಗೆ ತಮ್ಮ ಬಾಡಿಗೆ ಮನೆಯಲ್ಲಿ ಸಂತೋಷವಾಗಿರುತ್ತಿದ್ದರು. ಕಾಲ ಕಳೆದಂತೆ ಅವನ ಮಗುವು ಕೂಡ ಬೆಳೆದು ನಿಂತನು. ಜಗದೀಶ್ ಮಗನನ್ನು ಒಂದು ಸರಕಾರಿ ಶಾಲೆಗೆ ಸೇರಿಸಿದನು. ಮಗ ಸಹ ಈಗ ಶಾಲೆಗೆ ಹೋಗಲು ಪ್ರಾರಂಭಿಸಿದನು. ಈಗ ಖರ್ಚು ಸಹ ಹೆಚ್ಚಾಗಬಹುದು ಎಂದು ಮುಂದಾಲೋಚನೆಯಿಂದ 12 ಗಂಟೆ ರಿಕ್ಷಾ ಓಡಿಸುವ ಬದಲು 16 ಗಂಟೆ ಕಾಲ ರಿಕ್ಷಾ ಓಡಿಸುತ್ತಿದ್ದನು. ಕಠಿಣ ಪರಿಶ್ರಮದ ಮೂಲಕ ಅವನು ತನ್ನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದನು. ಒಂದು ದಿನ ಸಂಜೆ ರಿಕ್ಷಾವನ್ನು ಓಡಿಸಿ ಮನೆಗೆ ಹಿಂತಿರುಗುತ್ತಿದ್ದಾಗ ಅವನ ಹೆಂಡತಿ ಫೋನ್ ಮಾಡಿದಳು. ಮನೆಯಲ್ಲಿ ರೇಷನ್ ಮುಗಿದಿದೆ, ಬರುವಾಗ ರೇಷನ್ ಮತ್ತು ತರಕಾರಿ ತೆಗೆದುಕೊಂಡು ಬನ್ನಿ ಎಂದು ಹೇಳಿದಳು. ಜಗದೀಶನು ಮಾರ್ಕೆಟ್ಗೆ ಹೋಗಿ ರೇಷನ್ ಮತ್ತು ತರಕಾರಿ ತೆಗೆದುಕೊಂಡು ರಿಕ್ಷಾದ ಹಿಂಬದಿ ಸೀಟಿನಲ್ಲಿ ಇರಿಸಲು ಹೋದನು. ಆ ಸೀಟಿನ ಕೆಳಗಡೆ ಒಂದು ಪೆಟ್ಟಿಗೆ ಇರುವುದನ್ನು ಗಮನಿಸಿದನು. ಆ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಅವನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಅದರೊಳಗೆ ಬೆಳ್ಳಿ ಮತ್ತು ಚಿನ್ನದ ಆಭರಣಗಳಿದ್ದವು. ಸುಮಾರು 10 ಲಕ್ಷ ಬೆಲೆಯುಳ್ಳದಾಗಿತ್ತು. ಈಗ ಅವನ ಮುಂದೆ ಒಂದು ದೊಡ್ಡ ಪ್ರಶ್ನೆ ನಿಂತಿತು. ಈ ಚೀಲವನ್ನು ಹಿಂತಿರುಗಿಸಬೇಕೇ ಅಥವಾ ನನ್ನ ಬಳಿಯೇ ಇಟ್ಟುಕೊಳ್ಳಬೇಕೇ ಎನ್ನುವುದು. ಆಗಲೇ ಸಂಜೆಯಾಗಿತ್ತು. ಈ ಬ್ಯಾಗ್ನ ಮಹಿಳೆ ಕೋಟ್ಯಾಧೀಶ್ವರಿಯಾಗಿದ್ದಳು. ಅವಳ ಹೆಸರು ಅಂಬಿಕಾ. ಅವಳ ಗಂಡ ದೊಡ್ಡ ಬಿಸಿನೆಸ್ ಮ್ಯಾನ್ ಆಗಿದ್ದ. ಅವರಿಗೆ ಹಣದ ಯಾವುದೇ ಕೊರತೆ ಇರಲಿಲ್ಲ. ಇಂದು ಬೆಳಗ್ಗೆ ಅಂಬಿಕಾ ಕಾರಿನಲ್ಲಿ ಡ್ರೈವರ್ ಜೊತೆ ಮಾರ್ಕೆಟ್ಗೆ ಹೋಗಿದ್ದರು ಮತ್ತು ತಮ್ಮ ಕಾರಿನಲ್ಲಿ ಬಂದು ಕುಳಿತುಕೊಂಡರು. ಆದರೆ ಕಾರು ಕೆಟ್ಟು ನಿಂತಿತು. ಡ್ರೈವರ್ ಕಾರನ್ನು ರಿಪೇರಿಗೆ ತೆಗೆದುಕೊಂಡು ಹೋದನು. ನಂತರ ಅಂಬಿಕಾ ಮೇಡಂ ಜಗದೀಶ್ ಆಟೋವನ್ನು ಹತ್ತಿದರು ಮತ್ತು ಅವರ ಬ್ಯಾಗನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡಿದ್ದರು ಮತ್ತು ಫೋನಿನಲ್ಲಿ ಮದುವೆಯ ಮಾತುಕತೆಯ ಬಗ್ಗೆ ಮಾತನಾಡುವುದರಲ್ಲಿ ನಿರತರಾಗಿದ್ದರು. ಫೋನಿನಲ್ಲಿ ಮಗ್ನರಾಗಿರುವ ಅವರು ಮನೆ ಸಮೀಪಿಸುತ್ತಿದ್ದಂತೆ ಅವರ ಒಡವೆ ಚೀಲವನ್ನು ಯಾವಾಗ ಆಟೋದಲ್ಲಿ ಇಟ್ಟರೂ ಗೊತ್ತಾಗಲಿಲ್ಲ. ಹಾಗೆ ತರಾತುರಿಯಲ್ಲಿ ಇಳಿದು ಮನೆಗೆ ಹೋದರು. ಆದರೆ ತಮ್ಮ ಕೈಯಲ್ಲಿದ್ದ ಬ್ಯಾಗನ್ನು ಆಟೋದಲ್ಲಿ ಮರೆತು ಹೋದರು. ಮತ್ತೊಂದೆಡೆ ಜಗದೀಶ್ ತನ್ನ ಮನೆಗೆ ಹೋಗುವನಿದ್ದನು. ಆದರೆ ಆ ಚೀಲ ಅವನ ಆಟೋ ರಿಕ್ಷಾದಲ್ಲಿ ಬಿದ್ದಿತು. ಬೆಳಗ್ಗೆಯಿಂದ ಎಷ್ಟೋ ಜನರು ಆಟೋದಲ್ಲಿ ಹತ್ತಿ ಇಳಿದು ಹೋಗಿದ್ದಾರೆ. ಅಂತಹದರಲ್ಲಿ ಇದು ಯಾರ ಚೀಲ ಇರಬಹುದು ಎಂದು ಅವನು ತಲೆ ಕೆಡಿಸಿಕೊಳ್ಳುತ್ತಿದ್ದ. ಅಂಬಿಕಾ ಕಾರಿನಲ್ಲಿ ಓಡಾಡುತ್ತಿದ್ದರಿಂದ ಅವರಿಗೆ ಆಟೋ ಅಡ್ಜಸ್ಟ್ ಆಗಿಲ್ಲ. ಆಟೋದಲ್ಲಿ ಕುಳಿತಾಗ ಅವರಿಗೆ ಸ್ವಲ್ಪ ಕಿರಿಕಿರಿಯಾಗುತ್ತಿದ್ದರಿಂದ ಒಡವೆಯ ಬ್ಯಾಗನ್ನು ಸೀಟಿನ ಕೆಳಗೆ ಇಟ್ಟರು. ಡ್ರೈವರ್ ಸಾಮಾನುಗಳನ್ನೆಲ್ಲ ಒಳಗೆ ತಂದು ಇಟ್ಟಿದ್ದರಿಂದ ಒಡವೆಯ ಬ್ಯಾಗ್ ಮಿಸ್ ಆಗಿರುವುದು ಅವರ ಗಮನಕ್ಕೆ ಬಂದಿರಲಿಲ್ಲ. ಮನೆಗೆ ಬಂದ ಅಂಬಿಕಾ ಮದುವೆಗೆ ಹೋಗಲು ರೆಡಿಯಾಗುತ್ತಿದ್ದರಿಂದ ರೆಡಿಯಾದ ನಂತರ ಸೊಸೆಗೆಂದು ತೆಗೆದುಕೊಂಡಿದ್ದ ಒಡವೆಗಳನ್ನು ಇನ್ನೊಮ್ಮೆ ನೋಡಬೇಕೆಂದುಕೊಂಡರು ಮತ್ತು ಎಷ್ಟು ಹುಡುಕಿದರೂ ಒಡವೆಗಳು ಎಲ್ಲೂ ಸಿಗದಿದ್ದಾಗ ಅವರು ಗಾಬರಿಯಾದರು ಮತ್ತು ಯೋಚನೆಯಲ್ಲಿ ಮುಳುಗಿದರು. ಮೊದಮೊದಲು ಒಡವೆಯನ್ನು ಜ್ಯುವೆಲರಿ ಶಾಪ್ನಲ್ಲಿ ಬಿಟ್ಟು ಬಂದಿರಬೇಕು ಅಂದುಕೊಂಡರು. ಅವರು ತಂದಿರುವ ಬೆಲೆ ಬಾಳುವ ಆಭರಣಗಳು ಎಲ್ಲಿ ಹೋದವು ಎಂದು ಅವರಿಗೆ ಅರ್ಥವಾಗಲಿಲ್ಲ. ಡ್ರೈವರ್ ಕಾರನ್ನು ರಿಪೇರಿ ಮಾಡಿಕೊಂಡು ಮನೆಗೆ ಹಿಂತಿರುಗಿದಾಗ ತಕ್ಷಣವೇ ಅಂಬಿಕಾ ಒಡವೆಗಳನ್ನು ಖರೀದಿಸಿದ ಮಾಲ್ಗೆ ಹೋದರು. ನಂತರ ಶಾಪ್ನ ಮಾಲೀಕರೊಂದಿಗೆ ಮಾತನಾಡಿ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದರು ಮತ್ತು ವಿಡಿಯೋದಲ್ಲಿ ಶಾಪಿಂದ ಹೊರ ಹೋಗುವಾಗ ಜ್ಯುವೆಲರಿ ಬ್ಯಾಗ್ ಅಂಬಿಕಾರ ಕೈಯಲ್ಲಿ ಇರುವುದು ಸ್ಪಷ್ಟವಾಗಿತ್ತು ಮತ್ತು ಆಟೋದಲ್ಲಿ ತನ್ನ ಬ್ಯಾಗ್ ಮಿಸ್ ಆಗಿರಬಹುದು ಎಂದು ಅಂದುಕೊಂಡರು. ಈಗ ಅಂಬಿಕಾರ ಚಿಂತೆ ಇನ್ನೂ ಹೆಚ್ಚಾಯಿತು. ನಂತರ ಅಂಬಿಕಾ ತಕ್ಷಣ ಆಟೋ ಸ್ಟ್ಯಾಂಡಿಗೆ ಹೋದರು. ಅಲ್ಲಿದ್ದ ಎಲ್ಲ ಆಟೋ ಡ್ರೈವರನ್ನು ವಿಚಾರಿಸಿದರು. ಆದರೆ ಆ ಆಟೋ ಡ್ರೈವರ್ನ ಸುಳಿವೇ ಸಿಗಲಿಲ್ಲ.
ಆದ್ದರಿಂದ ಅವರು ಇನ್ನಷ್ಟು ಉದ್ವೇಗಕ್ಕೆ ಒಳಗಾದರು. ಅಂಬಿಕಾ ಅವರು ನಿರಾಶೆಗೊಂಡು ಮನೆಗೆ ಹಿಂತಿರುಗಿದರು ಮತ್ತು ಆಳವಾದ ಯೋಚನೆಯಲ್ಲಿ ಮುಳುಗಿದರು. ಅವಳ ಮನಸ್ಸಿನ ಸುತ್ತ ಒಂದೇ ಒಂದು ಪ್ರಶ್ನೆ ಸುಳಿದಾಡುತ್ತಿತ್ತು. ಸಮಯಕ್ಕೆ ಸರಿಯಾಗಿ ಬ್ಯಾಗ್ ಸಿಗದಿದ್ದರೆ ಮದುವೆಯಲ್ಲಿ ಸೊಸೆಗೆ ಏನು ಗಿಫ್ಟ್ ನೀಡುವುದು? ಅಂಬಿಕಾ ಆ ಉಡುಗೊರೆಗಳನ್ನು ತನ್ನ ಸೊಸೆಯ ಮದುವೆಯ ಗಿಫ್ಟಾಗಿ ನೀಡಬೇಕೆಂದುಕೊಂಡಿದ್ದರು. ಹಣದ ಕೊರತೆ ಇಲ್ಲದಿದ್ದರೂ ಒಡವೆಗಳೆಲ್ಲವನ್ನು ಆರ್ಡರ್ ಕೊಟ್ಟು ಮಾಡಿಸಿದಾಗಿತ್ತು. ಮತ್ತೆ ಅದೇ ರೀತಿಯ ಒಡವೆಗಳನ್ನು ಮಾಡಿಸುವುದಾದರೆ ತುಂಬ ಸಮಯ ಹಿಡಿಯುವುದು. ಇಂದು ಸಂಜೆಯೇ ಮದುವೆಯಿತ್ತು ಮತ್ತು ಅಂಬಿಕಾ ಅವರು ಅದೇ ಆಲೋಚನೆಯಲ್ಲಿ ಮುಳುಗಿದರು. ಇದ್ದಕ್ಕಿದ್ದಂತೆ ಮನೆಯ ಕಾಲಿಂಗ್ ಬೆಲ್ ಸದ್ದಾಯಿತು. ಬಾಗಿಲು ತೆಗೆದಾಗ ಅದೇ ಆಟೋ ಡ್ರೈವರ್ ಜಗದೀಶ್ ಎದುರಿಗೆ ನಿಂತಿದ್ದನು. ಜಗದೀಶ್ ಸ್ವಲ್ಪ ಹಿಂಜರಿಕೆಯಿಂದ ಅಂಬಿಕಾರನ್ನು ಕೇಳಿದನು, ಮೇಡಮ್, ನಿಮ್ಮ ಬ್ಯಾಗ್ ಯಾವುದಾದರೂ ಕಳೆದು ಹೋಗಿದೆಯೇ ಎಂದು. ಆಗ ಅಂಬಿಕಾ, ಹೌದು, ನನ್ನ ಬ್ಯಾಗ್ ನಿಮ್ಮ ರಿಕ್ಷಾದಲ್ಲಿ ಉಳಿದುಕೊಂಡಿದೆ ಎಂದರು. ಆಗ ಜಗದೀಶ್, ಹೌದಾ, ಹಾಗಾದರೆ ಬ್ಯಾಗ್ ಯಾವ ಬಣ್ಣದ್ದು? ಆಗ ಅಂಬಿಕಾ, ಅದು ಕೆಂಪು ಬಣ್ಣದ್ದು ಮತ್ತು ಅದರಲ್ಲಿ ಬೆಲೆ ಬಾಳುವ ಆಭರಣಗಳಿವೆ ಎಂದರು. ಅದು ಅಂಬಿಕಾ ಅವರ ಬ್ಯಾಗ್ ಎಂದು ಖಚಿತವಾದ ಮೇಲೆ ಜಗದೀಶ್ ರಿಕ್ಷಾದ ಬಳಿ ಹೋಗಿ ಅವರ ಬ್ಯಾಗನ್ನು ತೆಗೆದುಕೊಂಡು ಬಂದು ಅವರ ಕೈಗೆ ಕೊಟ್ಟನು. ಅವನ ಪ್ರಾಮಾಣಿಕತೆಯನ್ನು ನೋಡಿ ಅಂಬಿಕಾ ಅವರಿಗೆ ಆಶ್ಚರ್ಯವಾಯಿತು. ಜಗದೀಶ್ನ ಈ ಉದಾತ್ತ ಕಾರ್ಯವನ್ನು ನೋಡಿ ಅವಳು ತುಂಬ ಸಂತೋಷಪಟ್ಟಳು. ತಕ್ಷಣ ಅಂಬಿಕಾ ಬ್ಯಾಗಿನೊಳಗಿನ ಆಭರಣಗಳನ್ನು ನೋಡಿದಳು. ನಂತರ ಜಗದೀಶ್ ಕಡೆ ನೋಡಿದರು ಮತ್ತು ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು. ಬಡತನದ ಸ್ಥಿತಿಯಲ್ಲಿದ್ದರೂ ಈ ಆಟೋ ಚಾಲಕ ಇಷ್ಟೊಂದು ಬೆಲೆ ಬಾಳುವ ಆಭರಣಗಳನ್ನು ಹಿಂತಿರುಗಿಸುವುದೆಂದರೆ ನಿಜಕ್ಕೂ ಇದು ಒಂದು ಪವಾಡವೇ ಸರಿ ಎಂದುಕೊಂಡರು. ಈಗಿನ ಕಾಲದಲ್ಲಿ ಇಂತಹ ಪ್ರಾಮಾಣಿಕ ವ್ಯಕ್ತಿಗಳು ಸಿಗುವುದೇ ವಿರಳ. ದಿನನಿತ್ಯದ ಬದುಕಿನಲ್ಲಿ ತೊಳಲಾಡುತ್ತಿರುವ ಆಟೋ ಚಾಲಕ ಒಡವೆಗಳ ಮೇಲೆ ಆಮಿಷಕ್ಕೆ ಒಳಗಾಗದೆ ಇರುವುದನ್ನು ನೋಡಿ ಅಂಬಿಕಾರನ್ನು ಆಶ್ಚರ್ಯಗೊಳಿಸಿತು. ಜಗದೀಶ್ನ ಪ್ರಾಮಾಣಿಕತೆಯನ್ನು ನೋಡಿ ಅಂಬಿಕಾ ಅವನನ್ನು ಮನೆಯ ಒಳಗಡೆ ಕರೆದರು ಮತ್ತು ಅವನಿಗೆ ಧನ್ಯವಾದ ಹೇಳುತ್ತಾ, ನಿಮ್ಮಿಂದ ನನಗೆ ತುಂಬ ಉಪಕಾರವಾಯಿತು ಎಂದರು. ಜಗದೀಶ್ನನ್ನು ಸೋಫಾ ಮೇಲೆ ಕೂರಿಸಿ ಅವನಿಗೆ ಚಹಾವನ್ನು ತಂದುಕೊಟ್ಟು ಹೇಳಿದರು, ನೀವು ಇಷ್ಟೊಂದು ಪ್ರಾಮಾಣಿಕರು. ಈಗಿನ ಕಾಲದಲ್ಲಿ ಜನರು ಹಣ ಅಥವಾ ಒಡವೆ ಸಿಕ್ಕರೆ ಸಾಕು ಎಂದುಕೊಳ್ಳುವಂತಹ ಈ ಯುಗದಲ್ಲಿ ನೀವು ನನ್ನ ಒಡವೆಯನ್ನು ನಿಷ್ಠೆಯಿಂದ ನನಗೆ ಹಿಂತಿರುಗಿಸಿದರಲ್ಲ, ನನಗೆ ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಎನಿಸುತ್ತಿದೆ. ಅದಕ್ಕೆ ಜಗದೀಶ್ ಸ್ವಲ್ಪ ತಡವರಿಸುತ್ತಾ ಹೇಳಿದ, ಮೇಡಮ್, ಪ್ರಾಮಾಣಿಕತೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎನ್ನುವುದು ನನ್ನ ಹೆತ್ತವರಿಂದ ನಾನು ಕಲಿತಿದ್ದೇನೆ. ಮೇಡಮ್, ನಾನು ಬಡವನಾಗಿರಬಹುದು, ಆದರೆ ನನ್ನಲ್ಲಿ ಸ್ವಾಭಿಮಾನಕ್ಕೇನು ಕೊರತೆ ಇಲ್ಲ. ಈ ಬ್ಯಾಗ್ ನಿಮ್ಮದು, ಇದು ನಿಮಗೆ ಸೇರಬೇಕಾದದ್ದು ಎಂದು ಜಗದೀಶ್ ನಗುತ್ತಾ ಉತ್ತರಿಸಿದ.
ನೋಡಿ ಮೇಡಮ್, ನಾನು ನಿಮ್ಮನ್ನು ನಿಮ್ಮ ಮನೆಗೆ ಬಿಟ್ಟು ಹೋದಾಗ ನಾನು ಈ ಬ್ಯಾಗನ್ನು ಗಮನಿಸಿರಲಿಲ್ಲ. ದಿನವಿಡೀ ನನ್ನ ಆಟೋ ಪ್ರಯಾಣಿಕರನ್ನು ಹೊತ್ತು ತಿರುಗುತ್ತಿತ್ತು. ಸಂಜೆ ನನ್ನ ಹೆಂಡತಿ ರೇಷನ್ ಮುಗಿದಿದೆ ಎಂದು ಕಾಲ್ ಮಾಡಿದಳು. ನಾನು ರೇಷನ್ ತೆಗೆದುಕೊಂಡು ರಿಕ್ಷಾದಲ್ಲಿ ಹಾಕುತ್ತಿರುವಾಗ ನಿಮ್ಮ ಬ್ಯಾಗ್ ಸೀಟಿನ ಕೆಳಗೆ ಬಿದ್ದಿರುವುದನ್ನು ನೋಡಿದೆ. ಆದರೆ ಇದು ಯಾರ ಬ್ಯಾಗ್ ಇರಬಹುದು ಎಂದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ನಂತರ ನಾನು ಮನೆಗೆ ಸಾಮಾನುಗಳನ್ನು ಕೊಟ್ಟು ಈ ಬ್ಯಾಗನ್ನು ಹಿಂತಿರುಗಿಸಬೇಕೆಂದು ಬೇಗನೆ ಹೊರಟೆ. ಆಗ ಅಂಬಿಕಾ ಕೇಳಿದರು, ಆದರೂ ಯಾಕೆ ಇಷ್ಟು ಲೇಟ್ ಆಯಿತು? ಆಗ ಜಗದೀಶ್ ಹೇಳಿದ, ನಾನು ರಿಕ್ಷಾ ಸ್ಟ್ಯಾಂಡ್ನಲ್ಲಿ ಎಲ್ಲ ರಿಕ್ಷಾ ಚಾಲಕರನ್ನು ವಿಚಾರಿಸಿದೆ. ಆದರೆ ಈ ಬ್ಯಾಗ್ ಯಾರದೆಂದು ಸುಳಿವು ಸಿಕ್ಕಿರಲಿಲ್ಲ. ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಿಸಿದೆ. ಅಲ್ಲೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ನಾನೇ ನಿಮಗೆ ಈ ಬ್ಯಾಗ್ ಹಿಂದಿರುಗಿಸಬೇಕೆಂದು ನಿರ್ಧರಿಸಿದೆ ಮತ್ತು ಆಭರಣಗಳ ಜೊತೆ ಅದರ ಬಿಲ್ ಸಹ ಇತ್ತು. ಅದರಲ್ಲಿ ಶಾಪ್ನ ಹೆಸರು ಕೂಡ ಇತ್ತು. ಆ ಶಾಪ್ಗೆ ಹೋಗಿ ನಿಮ್ಮ ಬಗ್ಗೆ ವಿಚಾರಿಸಿದೆ ಮತ್ತು ನೀವು ಆಭರಣವನ್ನು ಕಳೆದುಕೊಂಡ ವಿಷಯ ಸಹ ಹೇಳಿದೆ. ನಂತರ ಅವರು ನಿಮ್ಮ ಮನೆಯ ಅಡ್ರೆಸ್ಸನ್ನು ನೀಡಿದರು. ಅಲ್ಲಿಂದ ನೇರವಾಗಿ ಇಲ್ಲಿಗೆ ಬಂದೆ. ಅಂಬಿಕಾ ಅವನ ಮಾತುಗಳನ್ನು ಕೇಳಿ ತುಂಬ ಸಂತೋಷಪಟ್ಟಳು ಮತ್ತು ಹೇಳಿದಳು, ನಿಮ್ಮ ಪ್ರಾಮಾಣಿಕತೆ ನನ್ನ ಹೃದಯ ಗೆದ್ದಿದೆ. ಈ ಜಗತ್ತಿನಲ್ಲಿ ನಿಮ್ಮಂತಹ ಸತ್ಯ ಮತ್ತು ಪ್ರಾಮಾಣಿಕ ವ್ಯಕ್ತಿ ಅವಶ್ಯಕತೆ ಇದೆ ಎಂದರು. ಆಗ ಜಗದೀಶ್ ಹೇಳಿದ, ನಾನು ಬ್ಯಾಗಿನ ಬಗ್ಗೆ ಕೆಲವರಲ್ಲಿ ವಿಚಾರಿಸಿದಾಗ ತುಂಬ ಜನ ಬ್ಯಾಗಿನಲ್ಲಿ ಏನಿದೆ ಎಂದು ತಿಳಿಯದೆ ತಮ್ಮದು ತಮ್ಮದು ಎಂದು ಹೇಳುತ್ತಿದ್ದರು. ಬ್ಯಾಗಿನಲ್ಲಿ ಏನಿದೆ, ಬ್ಯಾಗಿನ ಬಣ್ಣ ಯಾವುದು ಎಂದು ಕೇಳಿದಾಗ ಯಾರೂ ಸರಿಯಾಗಿ ಉತ್ತರ ಕೊಡಲಿಲ್ಲ. ಇದರಿಂದಾಗಿ ಅವರು ಸುಳ್ಳು ಹೇಳುತ್ತಿದ್ದಾರೆ ಎಂದು ನನಗೆ ಅರ್ಥವಾಯಿತು. ಅಂಬಿಕಾ ಅವನ ಮಾತುಗಳನ್ನು ಸಮಾಧಾನವಾಗಿ ಕುಳಿತು ಕೇಳುತ್ತಿದ್ದರು. ನೀವು ನನಗೆ ಈ ಬ್ಯಾಗ್ ಒಪ್ಪಿಸಲು ತುಂಬ ಶ್ರಮಪಟ್ಟಿದ್ದೀರಿ. ನನ್ನಿಂದಾಗಿ ನಿಮ್ಮ ಸಮಯ ವ್ಯರ್ಥವಾಯಿತು ಎಂದು ಹೇಳಿದರು. ಜಗದೀಶ್ ತಲೆಯಾಡಿಸುತ್ತಾ ಹೇಳಿದ, ಮೇಡಂ, ಪ್ರಾಮಾಣಿಕತೆಯೇ ವ್ಯಕ್ತಿಯ ನಿಜವಾದ ಗುರುತು. ಒಬ್ಬ ಮನುಷ್ಯನ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಅಕ್ರಮವಾಗಿ ಗಳಿಸಿದ ಹಣ ಮತ್ತು ವಸ್ತು ನಮಗೆ ಸಹಾಯ ಮಾಡುವುದಿಲ್ಲ ಎನ್ನುವುದನ್ನು ನನ್ನ ತಂದೆ ತಾಯಿಯಿಂದ ಕಲಿತಿದ್ದೇನೆ. ಈಗ ಅಂಬಿಕಾ ಅವರಿಗೆ ಜಗದೀಶನ ಮೇಲೆ ಗೌರವ ಇನ್ನೂ ಹೆಚ್ಚಾಗಿತ್ತು. ನೀವು ನನಗೆ ಸಹಾಯ ಮಾಡಿದ್ದು ಅಷ್ಟೇ ಅಲ್ಲ, ನನ್ನದು ದೊಡ್ಡ ಜವಾಬ್ದಾರಿಯಿಂದ ರಕ್ಷಿಸಿದ್ದೀರಿ. ನಿಮ್ಮ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ. ಜಗದೀಶ್ ನಯವಾಗಿ ನಗುತ್ತಾ, ಮೇಡಂ, ಇದು ನನ್ನ ಕರ್ತವ್ಯ ಎಂದನು. ನಾನು ನಿಮಗೆ ನನ್ನಿಂದಾದ ಸಹಾಯವನ್ನು ಮಾಡಬೇಕೆಂದುಕೊಂಡಿದ್ದೇನೆ. ಏಕೆಂದರೆ ನಿಮ್ಮ ಒಳ್ಳೆಯ ಕೆಲಸಕ್ಕೆ ಕೇವಲ ಧನ್ಯವಾದ ಹೇಳಿದರೆ ಸಾಲದು. ಆಗ ಜಗದೀಶ್ ಹೇಳಿದ, ಮೇಡಂ, ನಿಮ್ಮ ಆಶೀರ್ವಾದವೇ ನನಗೆ ದೊಡ್ಡ ಪ್ರತಿಫಲವಿದ್ದಂತೆ. ದೇವರು ನಮಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲಿ ನಾವು ಸಂತೋಷವಾಗಿದ್ದೇವೆ. ನನಗೇನು ಬೇಕಿಲ್ಲ ಎಂದನು. ಆಗ ಅಂಬಿಕಾ ಮೇಡಂ ಮುಗುಳ್ನಕ್ಕರು. ಆದರೂ ನಾನು ಏನಾದರೂ ಸಹಾಯ ಮಾಡಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದರು. ಮತ್ತೆ ಹೇಳಿದರು, ಒಳ್ಳೆಯದು, ನಿಮಗೆ ಏನಾದರೂ ಸಹಾಯ ಬೇಕಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವುದಕ್ಕೂ ಹಿಂಜರಿಯಬೇಕಾಗಿಲ್ಲ. ಖಂಡಿತವಾಗಿಯೂ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದರು.
ನಂತರ ಜಗದೀಶನು ಅಂಬಿಕಾ ಅವರಿಗೆ ಕೈ ಮುಗಿದು ವಿನಯಪೂರ್ವಕವಾಗಿ ಹೊರಟನು. ಇದಾದ ಮೇಲೆ ಜಗದೀಶನು ಎಂದಿನ ದೈನಂದಿನ ಜೀವನವನ್ನು ನಡೆಸುತ್ತಿದ್ದನು. ಆದರೆ ಅಂಬಿಕಾ ಅವರ ಮನಸ್ಸಿನಲ್ಲಿ ಜಗದೀಶನ ಸಹಾಯ ಮತ್ತು ಅವನ ಪ್ರಾಮಾಣಿಕತೆ ನೆಲೆಯೂರಿತು. ಅಂಬಿಕಾ ಮೇಡಂ ಮಗನ ಮದುವೆಗೆ ಹೋಗುವಾಗ ಮದುವೆಯ ಸಂತಸ ವೈಭವ ಎಲ್ಲೆಡೆ ಹರಡಿದರು. ಜಗದೀಶನ ಪ್ರಾಮಾಣಿಕತೆಯ ಚಿತ್ರಣ ಅವರ ಮನದಲ್ಲಿ ಮತ್ತೆ ಮತ್ತೆ ಮೂಡುತ್ತಿತ್ತು. ಮದುವೆಯ ಸಂಭ್ರಮದಲ್ಲಿ ತಮ್ಮ ಸ್ನೇಹಿತರ ಜೊತೆ, ತಮ್ಮ ಸಂಬಂಧಿಕರ ಜೊತೆ ಜಗದೀಶನ ಪ್ರಾಮಾಣಿಕತೆಯ ಬಗ್ಗೆ ಹೇಳಿದರು. ಅವರೆಲ್ಲರೂ ಜಗದೀಶನನ್ನು ಹೊಗಳುತ್ತಿದ್ದರು ಮತ್ತೆ ಹೇಳುತ್ತಿದ್ದರು, ಇಂಥವರು ಕೋಟಿಗೊಬ್ಬರು ಇರುತ್ತಾರೆ ಎಂದು. ಅವರೆಲ್ಲರೂ ಜಗದೀಶನನ್ನು ಹೊಗಳುತ್ತಿರುವುದನ್ನು ನೋಡಿ ಅಂಬಿಕಾ ಮೇಡಂ ಅವರ ಹೃದಯ ತುಂಬಿ ಬಂದಿತು ಮತ್ತು ಜಗದೀಶನ ಪ್ರಾಮಾಣಿಕತೆಗೆ ತಕ್ಕ ಪ್ರತಿಫಲವನ್ನು ನೀಡಬೇಕೆಂದು ಅಂದುಕೊಂಡರು. ಮದುವೆ ಮುಗಿದ ಮೇಲೆ ಮನೆಗೆ ಹಿಂತಿರುಗಿದಾಗಲೂ ಅವರ ಮನದಲ್ಲಿ ಜಗದೀಶನ ವಿಚಾರ ಸುಳಿದಾಡುತ್ತಿತ್ತು. ಈ ಪ್ರಾಮಾಣಿಕ ರಿಕ್ಷಾ ಚಾಲಕನ ಜೀವನದಲ್ಲಿ ಬದಲಾವಣೆ ತರಲು ಖಂಡಿತವಾಗಿ ಏನಾದರೂ ಮಾಡಬೇಕು ಮತ್ತು ಅದು ತಮ್ಮ ಜವಾಬ್ದಾರಿ ಕೂಡ ಎಂದು ಅಂದುಕೊಂಡರು. ಹೀಗೆ ಯೋಚಿಸುತ್ತಿರುವಾಗಲೇ ಅಂಬಿಕಾ ಮೇಡಂ ಅವರು ಮನಸ್ಸಿನಲ್ಲಿ ಒಂದು ಯೋಚನೆ ರೂಪಿಸಿಕೊಂಡರು. ಅದರ ಮೂಲಕ ಜಗದೀಶ್ ಮತ್ತು ಅವರ ಕುಟುಂಬದವರಿಗೆ ಸಹಾಯ ಮಾಡಬಹುದು ಮತ್ತು ಅವನ ಸ್ವಾಭಿಮಾನಕ್ಕೂ ಇದರಿಂದ ಧಕ್ಕೆ ಬರುವುದಿಲ್ಲ ಎಂದುಕೊಂಡರು. ಅಂಬಿಕಾ ಅವರು ನೇರವಾಗಿ ಜಗದೀಶನ ಮನೆಗೆ ಹೊರಟರು. ಜಗದೀಶನ ಮನೆ ಮುಂದೆ ಕಾರು ಬಂದು ನಿಂತಾಗ ಅಲ್ಲಿಯ ಜನರೆಲ್ಲ ಆಶ್ಚರ್ಯಚಕಿತರಾಗಿ ಇಣುಕಿ ನೋಡುತ್ತಿದ್ದರು. ಅಂಬಿಕಾ ಮೇಡಂ ಕಾರಿನಿಂದ ಇಳಿದರು. ಡ್ರೈವರ್ ಕೂಡ ಕಾರಿನಿಂದ ಇಳಿದು ರೇಷನ್ ಮತ್ತು ಬಟ್ಟೆ ತುಂಬಿದ ಬ್ಯಾಗುಗಳನ್ನು ಎತ್ತಿಕೊಂಡನು. ಕೆಲವರು ಅಂಬಿಕಾ ಅವರನ್ನು ಕೇಳಿದರು, ಮೇಡಂ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ? ಅಂಬಿಕಾ ಹೇಳಿದರು, ನಾನು ಜಗದೀಶನ ಮನೆಗೆ ಹೋಗುತ್ತಿದ್ದೇನೆ. ಜಗದೀಶನ ಹೆಸರು ಕೇಳುತ್ತಿದ್ದಂತೆ ಅಲ್ಲಿದ್ದವರು ಬೆಚ್ಚಿಬಿದ್ದರು. ಆಟೋ ಓಡಿಸುವ ಜಗದೀಶ್, ಇಷ್ಟು ದೊಡ್ಡವರು ಜಗದೀಶ್ನನ್ನು ಭೇಟಿ ಮಾಡಲು ಬಂದಿದ್ದಾರೆಯೇ ಎಂದು ಯೋಚಿಸುತ್ತಿದ್ದರು. ಅಂಬಿಕಾ ಜಗದೀಶರ ಮನೆಗೆ ಹೋಗುತ್ತಿದ್ದಂತೆ ಎಲ್ಲರ ಕಣ್ಣು ಅವರ ಮೇಲೆ ಬಿದ್ದಿತು. ಜಗದೀಶ್ನ ಮನೆಗೆ ಹೋಗಿ ಬಾಗಿಲನ್ನು ತಟ್ಟಿದರು. ನಂತರ ಜಗದೀಶ್ನ ಹೆಂಡತಿ ಬಾಗಿಲು ತೆರೆದು ಅಂಬಿಕಾರನ್ನು ನೋಡಿ ಹೆದರಿಕೊಂಡಳು ಮತ್ತು ಕೇಳಿದಳು, ನೀವು ಯಾರು? ಅಂಬಿಕಾ ಮೇಡಂ ಮುಗುಳ್ನಗುತ್ತಾ, ನಾನು ನಿಮ್ಮ ಗಂಡನನ್ನು ಭೇಟಿಯಾಗಲು ಬಂದಿದ್ದೇನೆ. ನಿನ್ನೆ ಅವರು ನನಗೆ ತೋರಿದ ಪ್ರಾಮಾಣಿಕತೆಯಿಂದ ನಾನು ತುಂಬ ಪ್ರಭಾವಿತಳಾಗಿದ್ದೇನೆ. ಅವರು ಮಾಡಿದ ಸಹಾಯಕ್ಕೆ ಪ್ರತಿಯಾಗಿ ಏನಾದರೂ ಅವರಿಗೆ ಕೊಡಬೇಕಲ್ಲವೇ? ನಾನೀಗ ಒಳಗೆ ಬರಬಹುದಾ? ರಮ್ಯಾ ತಕ್ಷಣ ಅವರಿಗೆ ಒಳಗೆ ಬರುವಂತೆ ಹೇಳಿದಳು. ಜಗದೀಶ್ ಕೂಡ ಅವರನ್ನು ನೋಡಿ ಬೆರಗಾದ ಮತ್ತು ಕೇಳಿದ, ಮೇಡಂ, ನೀವಿಲ್ಲಿ? ಆಗ ಅಂಬಿಕಾ, ಹೌದು ಜಗದೀಶ್, ನಾನು ಬಂದಿರುವುದು ನಿಮ್ಮ ಪ್ರಾಮಾಣಿಕತೆಯ ಋಣ ತೀರಿಸಲು, ನಿಮ್ಮ ಕೆಲಸಕ್ಕೆ ಧನ್ಯವಾದ ಹೇಳಲು ಬಂದಿದ್ದೇನೆ. ಬಟ್ಟೆ ಮತ್ತು ರೇಷನ್ ತಂದಿರುವುದನ್ನು ನೋಡಿ ಜಗದೀಶನು ಅದನ್ನು ನಯವಾಗಿ ನಿರಾಕರಿಸಿ ಹೇಳಿದ, ಮೇಡಮ್, ನಾನು ಏನು ಮಾಡಿದರೂ ಅದು ನನ್ನ ಕರ್ತವ್ಯ. ಅದಕ್ಕೆ ಪ್ರತಿಯಾಗಿ ನೀವು ನನಗೆ ಏನನ್ನು ಕೊಡುವ ಅಗತ್ಯವಿಲ್ಲ. ದೇವರು ನನಗೆ ಕೊಟ್ಟಿದ್ದರಲ್ಲಿ ನಾನು ಸಂತೋಷವಾಗಿದ್ದೇನೆ. ಆಗ ಅಂಬಿಕಾ ಪ್ರೀತಿಯಿಂದ ಹೇಳಿದರು, ಇದೇ ನಿಮ್ಮ ಗುಣ ನನಗೆ ಇಷ್ಟವಾಗುತ್ತಿರುವುದು. ನಾನು ನಿಮ್ಮ ಸತ್ಯಕ್ಕೇನು ಬೆಲೆ ಕಟ್ಟುತ್ತಿಲ್ಲ. ನನ್ನಿಂದ ನಿಮಗೊಂದು ಚಿಕ್ಕ ಉಡುಗೊರೆ ಅಷ್ಟೇ. ಅದು ಕೂಡ ನಿಮ್ಮ ಒಳ್ಳೆಯತನಕ್ಕೆ. ದಯವಿಟ್ಟು ಅದನ್ನು ನಿರಾಕರಿಸಬೇಡಿ. ಜಗದೀಶ್ ಮತ್ತು ರಮ್ಯಾ ಅಂಬಿಕಾರ ಪ್ರೀತಿಯನ್ನು ಕಂಡು ಭಾವುಕರಾದರು ಮತ್ತು ಹೇಳಿದರು, ನಿಮ್ಮ ಪ್ರೀತಿ ಮತ್ತು ಸಹಾಯಕ್ಕೆ ನಾವು ಯಾವಾಗಲೂ ಕೃತಜ್ಞರಾಗಿರುತ್ತೇವೆ. ಆಗ ಅಂಬಿಕಾ ಹೇಳಿದರು, ನೀವು ನನಗೆ ಮಾಡಿದ ಸಹಾಯಕ್ಕೆ ಇದು ಏನೂ ಅಲ್ಲ ಎನ್ನುತ್ತಾ ಜಗದೀಶ್ ಮಗನನ್ನು ಎತ್ತಿಕೊಂಡು ಅವನಿಗೆ ಪ್ರೀತಿಯಿಂದ ಉಡುಗೊರೆಯನ್ನು ನೀಡಿದರು. ಉಡುಗೊರೆಗಳನ್ನು ನೋಡಿದ ಜಗದೀಶ್ನ ಮಗನಿಗೆ ತುಂಬ ಖುಷಿಯಾಯಿತು. ಅಂಬಿಕಾ ಜಗದೀಶ್ ಮತ್ತು ಅವರ ಕುಟುಂಬದವರಿಗೆ ಹಾರೈಸಿದರು ಮತ್ತು ಮಾರನೇ ದಿನ ಆಫೀಸ್ಗೆ ಬರುವಂತೆ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಅವರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟು ಹೋದರು. ಜಗದೀಶ್ ಮತ್ತು ರಮ್ಯಾ ಸಹ ಅವರನ್ನು ನಗುನಗುತ್ತಾ ಬೀಳ್ಕೊಟ್ಟರು. ನಂತರ ಅಂಬಿಕಾ ಮೇಡಂ ಕೊಟ್ಟಿರುವ ಉಡುಗೊರೆಗಳನ್ನು ತೆರೆದು ನೋಡಿದರೆ ಅದರಲ್ಲಿ ಮನೆಗೆ ಸಂಬಂಧಿಸಿದ ದಿನಸಿ, ಹೊಸ ಹೊಸ ಬಟ್ಟೆಗಳು ಮತ್ತು ಆಟಿಕೆ ಸಾಮಾನುಗಳು ಮತ್ತು ಬೇರೆ ಬೇರೆ ಉಡುಗೊರೆಗಳು ಇದ್ದವು. ಇದೆಲ್ಲ ನೋಡಿ ಅವರಿಗೆ ತುಂಬ ಖುಷಿಯಾಯಿತು. ಜಗದೀಶನ ಪ್ರಾಮಾಣಿಕತೆಯು ಅವನ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತಂದಿತು. ಮಾರನೇ ದಿನ ಜಗದೀಶ್ ಅಂಬಿಕಾ ಮೇಡಂ ಅವರ ಆಫೀಸ್ಗೆ ಹೋದನು ಮತ್ತು ಅಂಬಿಕಾ ಮೇಡಂ ಜಗದೀಶನಿಗಾಗಿ ಕಾಯುತ್ತಿದ್ದರು. ಜಗದೀಶ್ನನ್ನು ನೋಡಿ ಮುಗುಳ್ನಗುತ್ತಾ ಅವನನ್ನು ಸ್ವಾಗತಿಸಿದರು. ಜಗದೀಶ್ ಸ್ವಲ್ಪ ಹಿಂಜರಿಕೆಯಿಂದಲೇ ಕುಳಿತುಕೊಂಡನು ಮತ್ತು ಹೇಳಿದನು, ಮೇಡಂ, ನಿಮ್ಮಿಂದ ನನಗೆ ತುಂಬ ಉಪಕಾರವಾಯಿತು. ಆದರೂ ಸಹ ನಮ್ಮ ಕಷ್ಟಗಳನ್ನು ನಾವೇ ನಿಭಾಯಿಸಿಕೊಳ್ಳುತ್ತೇವೆ ಎಂದನು. ಆಗ ಅಂಬಿಕಾ ಹೇಳಿದರು, ನೋಡಿ ಜಗದೀಶ್, ನಾನು ನಿಮ್ಮ ಸ್ವಾಭಿಮಾನ ಆತ್ಮಗೌರವವನ್ನು ಮೆಚ್ಚಿಕೊಳ್ಳುತ್ತೇನೆ. ಆದರೆ ನಿಮ್ಮ ಮಗನ ಉತ್ತಮ ಶಿಕ್ಷಣ ಪಡೆದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಅದಕ್ಕಾಗಿ ನಿಮ್ಮ ಮಗನನ್ನು ಒಂದು ಪ್ರತಿಷ್ಠಿತ ಶಾಲೆಗೆ ಸೇರಿಸಬೇಕು ಮತ್ತು ಅದರ ಎಲ್ಲ ಖರ್ಚು ವೆಚ್ಚವನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂದರು. ಜಗದೀಶನಿಗೆ ಇದನ್ನೆಲ್ಲ ನಂಬಲು ಸಾಧ್ಯವಾಗಲಿಲ್ಲ ಮತ್ತು ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ಭಾವುಕರಾಗಿ ಹೇಳಿದನು, ನಿಮ್ಮ ಸಹಾಯಕ್ಕೆ ನಾನು ಜೀವನ ಪೂರ್ತಿ ಋಣಿಯಾಗಿರುತ್ತೇನೆ ಮೇಡಮ್, ನೀವು ತುಂಬ ದೊಡ್ಡವರು ಎಂದು ಹೇಳಿದನು. ಆಗ ಅಂಬಿಕಾ ಮೇಡಮ್ ಹೇಳಿದರು, ನಿಮಗೆ ಸಹಾಯ ಮಾಡಲು ಅವಕಾಶ ಸಿಕ್ಕಿರುವುದು ನನಗೂ ಸಹ ತುಂಬ ಸಂತೋಷವಾಗುತ್ತಿದೆ ಎಂದು ಜಗದೀಶ್ ಅಂಬಿಕಾ ಅವರಿಗೆ ಧನ್ಯವಾದಗಳನ್ನು ಹೇಳಿ ಖುಷಿ ಖುಷಿಯಿಂದ ಮಗನ ಉಜ್ವಲ ಭವಿಷ್ಯದ ಕನಸು ಕಾಣುತ್ತಾ ಮನೆಗೆ ಹೊರಟನು. ನಂತರ ಅಂಬಿಕಾ ಮೇಡಮ್ ಅವರ ಜೊತೆ ಮಾತನಾಡಿ ಜಗದೀಶ್ಗಾಗಿ ಹೊಸ ಆಟೋ ರಿಕ್ಷಾವನ್ನು ಖರೀದಿಸಿ ಅದರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಅವರ ಕಂಪನಿ ಕಡೆಯಿಂದ ಪಾವತಿಸಬೇಕೆಂದು ಹೇಳಿದರು. 2 ದಿನಗಳಲ್ಲಿ ಜಗದೀಶನ ಮನೆಯ ಮುಂದೆ ಹೊಸ ಆಟೋ ರಿಕ್ಷಾ ಬಂದು ನಿಂತಿತು. ಅದನ್ನು ನೋಡಿ ಮನೆ ಮಂದಿಗೆಲ್ಲ ದಿಗ್ಭ್ರಾಂತರಾದರು.
ಜಗದೀಶ್ ಆಟೋದ ಬಗ್ಗೆ ವಿಚಾರಿಸಿದಾಗ ಅಂಬಿಕಾ ಮೇಡಂ ಆಟೋವನ್ನು ತನಗಾಗಿ ಖರೀದಿಸಿದ್ದಾಗಿ ಅವನಿಗೆ ತಿಳಿಯಿತು. ಮತ್ತೊಮ್ಮೆ ಜಗದೀಶ್ ಅದನ್ನು ನಿರಾಕರಿಸಿದನು. ಆದರೆ ಅಂಬಿಕಾ ಅವರು ತುಂಬ ಒತ್ತಾಯಿಸಿದ್ದರಿಂದ ಜಗದೀಶನಿಗೆ ಬೇರೆ ದಾರಿ ಕಾಣದೆ ಸುಮ್ಮನಾದನು. ಜಗದೀಶ್ ಈಗ ತನ್ನ ಸ್ವಂತ ಆಟೋ ರಿಕ್ಷಾವನ್ನು ಓಡಿಸುತ್ತಿದ್ದನು. ಈಗ ಯಾರಿಗೂ ಬಾಡಿಗೆ ಅಥವಾ ಕಂತನ್ನು ಪಾವತಿಸಬೇಕಾಗಿಲ್ಲ ಮತ್ತು ಜಗದೀಶನ ಪ್ರಾಮಾಣಿಕತೆಯ ಸುದ್ದಿ ಎಲ್ಲ ಕಡೆ ಹರಡಿತು. ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿದ ಪೊಲೀಸರು ಅವನಿಗೆ ಗೌರವಾನ್ವಿತ ಪ್ರಶಸ್ತಿಯನ್ನು ನೀಡಿದರು. ಜಗದೀಶನ ಬಗ್ಗೆ ಮಾಧ್ಯಮಗಳಲ್ಲಿಯೂ ಸಹ ಸಾಕಷ್ಟು ಚರ್ಚೆ ಮಾಡಲಾಯಿತು. ಜನರೆಲ್ಲರೂ ಪ್ರಾಮಾಣಿಕತೆಯ ವಿಷಯ ಬಂದರೆ ಜಗದೀಶನ ಬಗ್ಗೆ ಉದಾಹರಣೆಯಾಗಿ ತೆಗೆದುಕೊಳ್ಳುತ್ತಿದ್ದರು. ಎಷ್ಟೇ ಬಡತನವಿದ್ದರೂ ಒಬ್ಬ ರಿಕ್ಷಾ ಚಾಲಕ ಜನರ ನಂಬಿಕೆಯನ್ನು ಉಳಿಸಿಕೊಂಡಿದ್ದ. ಮತ್ತು ಈ ಕಥೆಯಲ್ಲಿ ನಿಜವಾದ ಪ್ರಾಮಾಣಿಕತೆಯು ವ್ಯಕ್ತಿಯ ಗುರುತನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ತೋರಿಸುತ್ತದೆ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.